ಕಾಂಗ್ರೆಸ್ ಸರ್ಕಾರಕ್ಕೆ.
ಗುಂಡ್ಲುಪೇಟೆ ಪಟ್ಟಣದ ಕೋಡಹಳ್ಳಿ ವೃತ್ತದಲ್ಲಿ ಬಿಜೆಪಿಯಿಂದ ವಿನೂತನ ಪ್ರತಿಭಟನೆ ನಡೆದಿದ್ದು, ರಸ್ತೆ ಸರಿಪಡಿಸುವಂತೆ ಆಗ್ರಹಿಸಿ ಸರ್ಕಾರದ ಶಾಸಕರು ಹಾಗೂ ಸಚಿವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ರು. ಜಿಲ್ಲಾ ವ್ಯಾಪ್ತಿ ಸೇರಿದಂತೆ ಬಹುತೇಕ ರಸ್ತೆಗಳು ಗುಂಡಿ ಬಿದ್ದು ಹದಗೆಟ್ಟು ಹೋಗಿರೋದ್ರಿಂದ ಜನಸಾಮಾನ್ಯರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುಂಡಿ ಮುಚ್ಚಿಸಲು ರಾಜ್ಯ ಸರ್ಕಾರ ಬುಧವಾರ ಪ್ರತಿಭಟನೆ ನಡೆಸಿದ್ರು. ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಮಾತನಾಡಿ, ರಾಜ್ಯದ ಬಹುತೇಕ ರಸ್ತೆಗಳು ಗುಂಡಿಮಯವಾಗಿದೆ. ಇದರಿಂದಾಗಿ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗಿದೆ. ಅಧ್ವಾನಗೊಂಡಿರುವ ರಸ್ತೆಗಳಿಂದ ಅಪಘಾತಗಳು ಸಂಭವಿಸಿ ಅದೆಷ್ಟೋ ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ರೆ ಕೆಲ ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸ್ಥಳೀಯ ಶಾಸಕರು ತಮ್ಮ ಸ್ವಗ್ರಾಮಕ್ಕೆ ಉತ್ತಮ ರಸ್ತೆ ವ್ಯವಸ್ಥೆ ಮಾಡಿಕೊಳ್ಳಲು ಉತ್ಸುಕರಾಗಿದ್ದಷ್ಟು ಕ್ಷೇತ್ರದ ರಸ್ತೆಗಳ ಅಭಿವೃದ್ಧಿ ಕಡೆ ಗಮನ ಕೊಡಲಿಲ್ಲ. ತಮ್ಮ ಸ್ವಾಯತ್ತತೆಯಲ್ಲಿರುವ ಕೃಷಿಕರಿಗೆ ರಸ್ತೆ ಮಾಡಿಸಲೊರಟಿದ್ದ ಶಾಸಕರನ್ನ ರೈತರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸಿದ್ರು. ಆದರೆ ನಮ್ಮ ಪಕ್ಷದ ಹಿರಿಯ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಮಧ್ಯಪ್ರವೇಶಿಸಿ ರಸ್ತೆ ಕಾಮಗಾರಿಗೆ ಅಂಕುಶ ಹಾಕಿದ್ದನ್ನ ಇಡೀ ಕ್ಷೇತ್ರದ ಜನತೆ ನೋಡಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು.
ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅನೇಕ ಗುಂಡಿಗಳು ರಸ್ತೆ ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ನಾವು ತಿಳ್ಕೊಂಡಿದ್ವಿ ನಮ್ಮ ಭಾಗದಲ್ಲೇ ಜಾಸ್ತಿ ಗುಂಡಿ ಬಿದ್ದಿದೆ ಅಂತೇಳಿ. ಆದ್ರೆ ಮಾಧ್ಯಮದವರು ದಿನ ರಾತ್ರಿ ಅವರ ವಾರ್ತೆಗಳಲ್ಲಿ ತೋರಿಸ್ತಿರುವಂತದ್ದು ನೋಡಿದ್ರೆ ಇಡೀ ಬೆಂಗಳೂರಲ್ಲಿ ಗುಂಡಿಮಯ ಆಗ್ಬಿಟ್ಟಿದೆ ಬೆಂಗಳೂರು. ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅದನ್ನೆಲ್ಲ ತೋರಿಸೋ ತರದಲ್ಲಿ ಆಗ್ಬಿಟ್ಟಿದೆ ಈಗ. ಹಾಗಾಗಿನೇ ನಾವು ಭಾರತೀಯ ಜನತಾ ಪಾರ್ಟಿಯವರು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಎಲ್ಲಿ ಯಾವ ಊರಲ್ಲಿ ಗುಂಡಿ ಬಿದ್ದಿದೆ ಅದನ್ನ ವಿಡಿಯೋ ಮಾಡಿ, ಫೋಟೋ ಮಾಡಿ, ಅದನ್ನ ಗ್ರೂಪ್ಗಳಲ್ಲಿ ಮತ್ತೆ ಫೇಸ್ಬುಕ್ಗಳಲ್ಲಿ ಅಪ್ಲೋಡ್ ಮಾಡೋ ಮುಖಾಂತರ ಈಗಿರುವ ಶಾಸಕರುಗಳಿಗೆ ಕಣ್ ತೆರೆಸಬೇಕು ಅನ್ನೋ ಥರದಲ್ಲಿ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಗುಂಡಿ ಮುಚ್ಚಿಸ್ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡೋ ತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಾವು ಈ ಒಂದು ಗುಂಡಿ ಮುಚ್ಚುವಂತ ಒಂದು ಎಚ್ಚರಿಕೆಯನ್ನ ಕೊಡುವಂತದ್ದನ್ನ ಸಾಂಕೇತಿಕವಾಗಿ ಏನ್ ಮಾಡ್ಬೇಕಾಗಿದೆ ಅದನ್ನ ಮಾಡ್ತಾ ಇದ್ವಿ. ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಶಾಸಕರಿಗೆ ಗಮನ ಇರ್ಬೇಕು, ಎಚ್ಚರಿಕೆ ಇರ್ಬೇಕು. ಅವರು ವಿನಾಕಾರಣ ಇಲ್ಲಿ ಅನುದಾನ ಇಲ್ಲ, ಇನ್ನೊಂದು ಮತ್ತೊಂದು ಅದನ್ನ ಜನಗಳಿಗೆ ಹೇಳುವಂಥದ್ದು ಬೇಕಾಗಿಲ್ಲ ನಮ್ಗೆ. ನಮಗೆ ಬೇಕಾಗಿರುವಂಥದ್ದು ಸುಲಲಿತವಾಗಿ ಓಡಾಡ್ಲಿಕ್ಕೆ ರಸ್ತೆ ಬೇಕಾಗಿದೆ. ಹೋಗಿ ಹೊಸ ರಸ್ತೆ ಮಾಡಕ್ ಯೋಗ್ಯತೆ ಇಲ್ಲದ್ರೆ ಗುಂಡಿನಾರು ಮುಚ್ಚಿ ಮರ ನೀವುಗಳು. ಗುಂಡಿ ಮುಚ್ಚಕ್ಕೂ ಯೋಗ್ಯತೆ ಇಲ್ವಾ ನಿಮ್ ಸರ್ಕಾರಕ್ಕೆ ಅನ್ನೋದ್ರಲ್ಲಿ ಇವತ್ತು ಜನ ಪ್ರಶ್ನೆ ಮಾಡ್ತಿರುವಂತದ್ದು ಆಗ್ತಾ ಇದೆ. ಉದಾಹರಣೆಗೆ ನೀವು ಪಡ್ಗೂರ್ ಕಡೆಗೆ ಹೋದರೆ ಪಡ್ಗೂರಲ್ಲಿ ಓಡಾಡ್ಲಿಕ್ಕೆ ಆಗ್ತಿರುವಂತ ರಸ್ತೆ ಅಲ್ಲಿ ಆಗಿರುವಂತದ್ದು. ಕಲ್ಕಟ್ಟದ ಆ ಕಡೆ ಆ ಕಡೆ ಕಲ್ಕಟ್ಟ ಹಳ್ಳ ಇರುವಂತ ರಸ್ತೆಗೆ ಹೋದ್ರೆ ಇಡೀ ರೋಡೇ ಹಾಳಾಗ್ಬಿಟ್ಟಿರುವಂತದ್ದು. ಈ ತರದ ಅನೇಕ ಕಡೆ, ಒಂದಲ್ಲ ಎರಡಲ್ಲ ಅನೇಕ ಕಡೆ ರಸ್ತೆ ಹಾಳಾಗಿದೆ. ಆದ್ರೆ ಕೇಳಿದ್ರೆ ಅನುದಾನ ಬಂದಿಲ್ಲಪ್ಪ, ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ ಅನ್ನೋ ತರದಲ್ಲಿ ಮಾತಾಡ್ತಾರೆ. ಇವ್ರಿಗೆ ಇವ್ರೂರ್ಗೆ ಈ ಆಲಹಳ್ಳಿಗೆ ಉದಾಹರಣೆಗೆ ಆಲಹಳ್ಳಿಗೆ ನಾನು ಮೊನ್ನೆ ಹೋದಂತ ಸಂದರ್ಭದಲ್ಲಿ ಹೊಸ ರೋಡು, ಅದು ಏನು ಅವಶ್ಯಕತೆಗಿಂತ ಜಾಸ್ತಿ ದಪ್ಪದ ಪ್ರಮಾಣದಲ್ಲಿ ಡಾಂಬರ್ ಆಗಿರುವಂತದ್ದು, ವಿಶಾಲವಾದಂಥದ್ದು ರಸ್ತೆ ಇರುವಂತದ್ದು, ಈ ತರದಲ್ಲಿ ರಸ್ತೆ ಮಾಡಿರುವಂತದ್ದು. ಪ್ರತಿ ವರ್ಷ ಅಲ್ಲಿಗೆ ಡಾಂಬರ್ ಕಾಣಿಸುತ್ತೆ, ಬೇರೆಯವ್ರಿಗೆ ಮಾತ್ರ ರಸ್ತೆ ಇಲ್ಲ. ಅದು ಮುಂದುವರೆದ ಭಾಗದಲ್ಲಿ ರಂಗನಾಥಪುರಕ್ಕೆ ಸುಮಾರು ಅವರು ಹತ್ತೈದು ವರ್ಷದಿಂದ ರಸ್ತೆನೇ ಕಂಡಿರ್ಲಿಲ್ಲ. ನಮ್ಮ ಅಧಿಕಾರದ ಅವಧಿಯಲ್ಲಿ ಆ ರಂಗನಾಥಪುರಕ್ಕೆ ರಸ್ತೆ ಕಾಣೋ ತರದಲ್ಲಿ ಆಯ್ತು. ಇವತ್ತು ನೋಡಿದ್ರೆ ಇವತ್ತು ಅದೇ ಹಣೆ ಬರ ಪಾಪ. ಎಲ್ಲಿ ಆಲಹಳ್ಳಿಗೆ ಮಾತ್ರ ರಸ್ತೆ ಆಗುತ್ತೆ, ಇನ್ನು ಮುಂದಕ್ಕೆ ರಸ್ತೆ ಇಲ್ಲ.
ಟೌನ್ ವ್ಯಾಪ್ತಿಲಿ ಹೇಳಿ ಸರ್.
ಇನ್ನೊಂದ್ ಜೊತೆಗೆ ನಿಮ್ಗೆ ಅವ್ರ ಕ್ರಷರ್ ರಸ್ತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಆಯ್ತು. ಅಲ್ಲಿ ದಲಿತರ ಭೂಮಿಯನ್ನು ಉಳುಮೆ ಮಾಡ್ತಿದ್ದಂಥದ್ದನ್ನ ಅವರು ರಸ್ತೆ ಬಿಡಿಸಿ ಆ ರಸ್ತೆ ತಮ್ಮ ಕ್ರಷರ್ ತಗೊಂಡು ಹೋಗ್ಬೇಕು ಅನ್ನೋ ತರದಲ್ಲಿ ಮಾಡ್ತಿದ್ರು. ಅದನ್ನ ನಮ್ಮ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಬಂದು ಅದನ್ನೆಲ್ಲ ಅಲ್ಲಿ ಅವರ ಅಹವಾಲನ್ನ ಕೇಳುವಂಥದ್ದು, ಅದನ್ನ ತಡೆಯುವಂಥದ್ದನ್ನು ಮಾಡಿದ್ರು. ಇವಾಗ ನೋಡಿದ್ರೆ ಆ ರಸ್ತೆಗೆ ಕೋಟಿಗಟ್ಟಲೆ ಅನುದಾನವನ್ನ ಹಾಕೊಂಡು ಆ ರಸ್ತೆನ ಇವತ್ತು ಡಾಂಬರೀಕರಣ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ಮತ್ತೆ ಸರ್
ಮತ್ತೆ ಅದು ಭೂಮಿ, ವ್ಯವಸಾಯ ಭೂಮಿ, ಅದು ರಸ್ತೆ ನಿಮ್ಗೆ ಇದ್ರಲ್ಲಿಲ್ಲ, ಅದು ನಕಾಶೆಯಲ್ಲಿ ಬರೀ ಕಾಲ್ದಾರಿ ಇರುವಂತದ್ದು ರಸ್ತೆ ಅದು ಓಣಿ. ಅದನ್ನ ತಗೊಂಡೋಗ್ಬಿಟ್ಟು ವಿಶಾಲವಾಗಿ ಇವರು ಇವ್ರು ಕ್ರಷರ್ ಓಡಾಡ್ಲಿಕ್ಕೆ ರಸ್ತೆ ಮಾಡ್ಕೊಳಕ್ ಹೋಗ್ತಿದಾರೆ ಅಂತಂದ್ರೆ ಇವ್ರ ಧೋರಣೆ ಏನು ಅಂತಂದ್ರೆ ಅರ್ಥ ಆಗುವಂಥದ್ದು, ಇವರು ಸ್ವಂತಕ್ಕೋಸ್ಕರ ಅಧಿಕಾರ ಬಂದಿದ್ದಾರೆ ಅಂತ ಆಯ್ತು. ಈಗ ಅವ್ರ ಊರಿಗೆ, ಅವ್ರ ಕ್ರಷರ್ಗೆ, ಅವ್ರ ಕ್ವಾರೆಗೆ ಅವ್ರಿಗೆ ಮಾತ್ರ ರಸ್ತೆ ಮಾಡ್ಕೊಳ್ಳೋ ತರದಲ್ಲಿ ಆಗ್ಬಿಟ್ಟಿದೆ.
ಸರ್ ಗುಂಡಿ ಗಂಡಂದ್ರಿ.
ಅನೇಕ ಊರುಗಳಿಗೆ ಇವತ್ತು ರಸ್ತೆ ಇಲ್ಲದ ತರದಲ್ಲಾಗಿದೆ. ಇದನ್ನ ಖಂಡಿಸ್ತಾ ಇದ್ದೀವಿ. ಈಗ ಎಚ್ಚೆತ್ಕೊಂಡು ನೀವು ರಸ್ತೆಗಳಿಗೆ ಹೊಸ ರಸ್ತೆಗಳು ಮಾಡದೇ ಇದ್ರು ಪರವಾಗಿಲ್ಲ, ಗುಂಡಿ ಮುಚ್ಚುವಂಥದ್ದನ್ನಾರು ಮಾಡ್ಬೇಕು ಅನ್ನೋ ಥರದಲ್ಲಿ ನಮ್ದು ಆಗ್ರಹ ಇದೆ. ಇದನ್ನ ನೀವು ಎಚ್ಚೆತ್ಕೊಂಡು ಮಾಡ್ಬೇಕು ಅನ್ನೋ ಥರದಲ್ಲಿ ನಿಮ್ಮಲ್ಲಿ ಡಿಮ್ಯಾಂಡ್ ಮಾಡ್ತೀವಿ ನಾವು. ಸುಮಾರು ರಸ್ತೆಗಳನ್ನ ರಾಜ್ಯ ಹೆದ್ದಾರಿಗಳನ್ನಾಗಿ ಸೇರಿಸ್ತಿದ್ವಿ. ಅದಕ್ಕೆಲ್ಲ ಅನುದಾನಗಳನ್ನ ತಂದು ಕೋಟಿಗಟ್ಟಲೆ ಅನುದಾನಗಳನ್ನ ತಂದು ಮಾಡಿದ್ವಿ. ನಮ್ದಾದ್ಮೇಲೆ ಎರಡೂವರೆ ವರ್ಷ ಆಯ್ತು. ಈಗ ಎರಡೂವರೆ ವರ್ಷದಲ್ಲಿ ಬಿದ್ದಿರೋದು ಗುಂಡಿದು.
ನಮ್ಮ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಮಾಡಿದ್ದೀವಿ ನಾವು. ನಮ್ಗೆ ಅದೊಂದು ಸಮಾಧಾನ ಇದೆ, ಕೆಲಸ ಮಾಡಿರೋ ಸಮಾಧಾನ ನಮ್ಗಿದೆ. ಇವತ್ತು ಟೌನ್ ಅಲ್ಲೂ ನೋಡಿ, ಈಗ ಟೌನ್ ಅಲ್ಲಿ ಅಂಗಡಿ ಬೀದಿಗೆ ಅಂಗಡಿ ಬೀದಿ ರಸ್ತೆ ತುಂಬಾ ಹಾಳಾಗ್ಬಿಟ್ಟಿತ್ತು. ನಾವು ಗೆದ್ದಂತ ಸಂದರ್ಭದಲ್ಲಿ ವಿಶೇಷವಾದ ಅನುದಾನ ತಂದ್ಬಿಟ್ಟು ಎರಡು ಕೋಟಿನ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇನ್ನೊಂದು ಪ್ರಶ್ಯನ್ ರೋಡ್ ಅಂತಿದೆ, ಅಂಬೇಡ್ಕರ್ ಸರ್ಕಲ್ ಬಂದು, ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ಬಂದು ಅಂಬೇಡ್ಕರ್ ಸರ್ಕಲ್ ಬಂದು ಅದು ಬಂದು ಕೋಟಳ್ಳಿ ಸರ್ಕಲ್ ಸೇರುತ್ತೆ. ಆ ರಸ್ತೆನೂ ನಾವು ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇವತ್ತು ಕುಡಿಯೋ ನೀರಿಂದು ಪೈಪ್ ಲೈನ್ ಮಾಡೋ ತರದಲ್ಲಿ ಇಡೀ ರಸ್ತೆಗಳನ್ನೆಲ್ಲ ಅಗದು ಗುಂಡಿ ಮಯ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಪೈಪ್ ಲೈನ್ ಮಾಡಿದಂಥವ್ರಿಗೆ ಒಂದು ಗೈಡ್ ಲೈನ್ ಇದೆ, ಅವರು ರಿಪೇರಿ ಮಾಡಬೇಕು. ರಿಪೇರಿ ಕೆಲಸ ಮುಗಿದ ಮೇಲೆ ಅದನ್ನ ರಿಪೇರಿ ಮಾಡಿ ಹಿಂದೆ ಯಾವ ಸ್ಥಿತಿಲಿ ಇತ್ತು ಆ ಸ್ಥಿತಿಗೆ ತಂದು ಇಡಬೇಕು ಅನ್ನೋ ಥರದಲ್ಲಿ ಇರುವಂಥದ್ದು. ಆದ್ರೆ ಈ ಸರ್ಕಾರದವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಜನಸಾಮಾನ್ಯರ ಬಗ್ಗೆ ಗಮನನೇ ಇಲ್ಲ. ಇವರಿಗೆ ಇವ್ರ ಸ್ವಂತಕ್ಕೆ ಏನಿದೆ ಅಷ್ಟು ಮಾತ್ರ ಗಮನ ಇರುವಂಥದ್ದು. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಿದ್ವಿ ಭಾರತೀಯ ಜನತಾ ಪಾರ್ಟಿಯವರು, ಈ ಗೆದ್ದಿರುವಂತ ಶಾಸಕರು ನೋಡಿ, ನೀವು ಬೇರೆ ಬೇರೆ ಮಾತುಗಳನ್ನ ಏನೋ ಬರೀ ಮಾತಲ್ಲಿ ಹೊಟ್ಟೆ ತುಂಬಲ್ಲ ಯಾರಿಗೂ. ನಾನು ಬಹಳ ಅಭಿವೃದ್ಧಿ ಮಾಡ್ಬಿಡ್ತೀನಿ ಹೇಳೋದ್ರಿಂದ ಆಗಲ್ಲ, ಮಾಡೋ ಕೆಲಸದಲ್ಲಿ ತೋರಿಸ್ಬೇಕಾಗಿದೆ. ಈ ಕೂಡಲೇ ರಸ್ತೆಗಳನ್ನ ರಿಪೇರಿ ಮಾಡ್ಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಗುಂಡಿ ಮುಚ್ಚದ ಸರ್ಕಾರಕ್ಕೆ, ಕೆಟ್ಟ ಸರ್ಕಾರಕ್ಕೆ.
ಹದಗೆಟ್ಟ ಸರ್ಕಾರಕ್ಕೆ, ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಚ್ಚದ ಬರ್ಬಾದ್ ಸರ್ಕಾರಕ್ಕೆ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
MENDU NEWS NETWORK, ಸತ್ಯದ ಕನ್ನಡಿ.